ಭಾರತ್ ಮಾತಾ ಕಿ. ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷದ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಬಿವಿನಾಯಕ್ ಸಾಹೇಬರ 58ನೇ ವರ್ಷದ ಹುಟ್ಟಹಬ್ಬದ ಶುಭಾಶಯ ಅಂಗವಾಗಿ.
ಮಾಜಿ ಸಂಸದರು ಬಿವಿನಾಯಕ್ ಹುಟ್ಟುಹಬ್ಬ ಅಭಿಮಾನ ಬಳಗದಿಂದ ಆಚರಣೆ. ಮಾನ್ವಿ ನಗರದಲ್ಲಿಂದು 2023ರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಬಲವಂತರಾಯ್ ನಾಯಕ್ ಬಿವಿ ನಾಯಕ್ ಎಂದೇ ಜನಪ್ರಿಯತೆ ಪಡೆದಿರುವ ಮಾಜಿ ರಾಯಚೂರು ಸಂಸದರ 58ನೇ ಹುಟ್ಟುಹಬ್ಬವನ್ನು ಬಿವಿ ನಾಯಕ್ ಅಭಿಮಾನಿಗಳ ಬಳಗದ ವತಿಯಿಂದ ನಗರದ ತಾಯಿ ಮಕ್ಕಳ ಆಸ್ಪತ್ರೆ ಹಾಗೂ ಅಂಧ ಮಕ್ಕಳ ಆಶ್ರಮ ಸೇರಿದಂತೆ ನೆರಳು ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಹಂಚುವುದರ ಮೂಲಕ ವೀರಭದ್ರಪ್ಪ ಗೌಡ ಭೋಗವತಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಹನುಮಂತಪ್ಪ ವಕೀಲರು ದೇವಿಪುರ, ರಾಯಪ್ಪ ವಕೀಲರು ಫ್ರೂಟ್ ಮೊಹಮ್ಮದ್ ನೇತೃತ್ವದಲ್ಲಿ ಸಂಭ್ರಮದಿಂದ ಆಚರಿಸಿದರು. ನಂತರ ಜಯನಗರದಲ್ಲಿರುವ ಸಂಸದರ ನಿವಾಸದಲ್ಲಿ ಅಭಿಮಾನ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ಬರ್ತ್ಡೇ ಕಾರ್ಯಕ್ರಮವನ್ನು ಮಾಜಿ ಶಾಸಕರು ಬಸನಗೌಡ ಬ್ಯಾಗವಾಟ್ ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿದ್ದ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಬಿವಿ ನಾಯಕ್ ಅವರು ಸಂಸದರಾಗಿದ್ದ ವೇಳೆ ಈ ಭಾಗದಲ್ಲಿ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡಿರುವ ಬಿವಿ ನಾಯಕ್ ಅವರು ಮುಂದಿನ ರಾಜಕೀಯ ದಿನಗಳಲ್ಲಿ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಿ. ಆ ಭಗವಂತ ಆರೋಗ್ಯ ಆಯುಷ್ಯ ವೃದ್ಧಿಸಿ ಅವರ ಸೇವೆ ಜನತೆಗೆ ಇನ್ನೂ ಹೆಚ್ಚು ಕಾಲ ಸಿಗುವಂತಾಗಲಿ ಎಂದು ಶುಭ ಹಾರೈಸಿದರು.
ಎಲ್ಲರೂ ಹುಟ್ಟುಹಬ್ಬವನ್ನ ನಾವು ಪ್ರತಿದಿನನೂ ಕೂಡ ನಮ್ಮ ಸ್ನೇಹಿತರದು, ನಮ್ಮ ಮಿತ್ರರದು, ನಮ್ಮ ನಾಯಕರದು, ನಮ್ಮ ಸ್ವಾಮಿಗಳದು ಅಂತ ತಿಳ್ಕೊಂಡು ಪ್ರತಿಯೊಂದು ದಿವಸನೂ ಕೂಡ ಒಂದಲ್ಲ ಒಂದು ತರ ನಾವು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ತಿರ್ತೀವಿ. ಹುಟ್ಟುಹಬ್ಬ ಅಂತಂದ್ರೆ ಒಂದು ಗಂಟೆ ಇದ್ದಂಗ. ನಾವು ಹೋದ ಹುಟ್ಟುಹಬ್ಬದಿಂದ ಈ ಹುಟ್ಟುಹಬ್ಬ ತನ ಏನೆಲ್ಲ ಸಾಧನೆಗಳು ಮಾಡಿದ್ವಿ, ಮುಂದಿನ ಹುಟ್ಟುಹಬ್ಬ ತನ ನಾ ಏನೆಲ್ಲ ಸಾಧನೆಗಳು ಮಾಡಬೇಕು ಅಂತ ತಿಳ್ಕೊಂಡು ಗುರುತು ಮಾಡ್ಕೊಳ್ಳೋಕೆ ನಮಗ್ ತಿಳಿಸ್ಲಿಕ್ಕೆ ಬಂದಂತ ದಿನ ಅಂತಂದ್ರೆ ನಮ್ಮ ಹುಟ್ಟುಹಬ್ಬ. ಬಿ ವಿ ನಾಯಕರು ಬಗ್ಗೆ ಹೇಳಬೇಕು ಅಂತಂದ್ರೆ ಈ ಭಾಗಕ್ಕ ಬಹಳಷ್ಟು ಕೆಲಸ ಮಾಡಿದವರು ಅವರ ತಂದೆಯವರು ಮತ್ತು ಅವರು ಕೂಡ. ಸರಿಸುಮಾರು 2 ಅವಧಿಗೆ ಸಂಸದರಾಗಿ ಆಯ್ಕೆಯಾಗಿ ಸಾಕಷ್ಟು ರಾಯಚೂರು ಭಾಗಕ್ಕೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಎತ್ತರ ಸ್ಥಾನವನ್ನ ಸಿಕ್ಕಾಗ ಕೂಡ ಆ ಸರಳತೆ, ಆ ಮಾನವೀಯತೆಯನ್ನ ಬಿಡ್ಲಾರ್ದಂತಹ ವ್ಯಕ್ತಿಗಳು ನಮ್ಮ ಬಿ ವಿ ನಾಯಕರು. ಅತಿಶಯೋಕ್ತಿ ಮಾತುಗಳನ್ನ ಹೇಳ್ತಾ ಇಲ್ಲ ಅವ್ರ ಮುಂದೆ, ನಮಗ ಅನಿಸಿದ್ ಹೇಳ್ತೇವೆ. ಯಾವುದೇ ಒಬ್ಬ ಸಣ್ಣ ವ್ಯಕ್ತಿ ಇರ್ಲಿ ಅಥವಾ ದೊಡ್ಡ ವ್ಯಕ್ತಿ ಇರ್ಲಿ, ಅವರ ಮಟ್ಟಕ್ಕೆ ಇಳಿದು ಅವರಿಗೆ ಬೇಕಾದ ರೀತಿಯಾದಂತಹ ಸಹಾಯಗಳನ್ನ, ಅವರಿಗೆ ಬೇಕಾದಂತಹ ಕೆಲಸಗಳನ್ನ ಮಾಡಿಕೊಳ್ಳುವಂತಹ ವ್ಯಕ್ತಿತ್ವ ನಮ್ಮ ಬಿ ವಿ ನಾಯಕರದು. ಈ ಹುಟ್ಟುಹಬ್ಬ ಅವರಿಗೆ ಇನ್ನಷ್ಟು ಸನ್ಮಂಗಳಗಳನ್ನ ಉಂಟು ಮಾಡ್ಲಿ, ಅವರು 100 ವರ್ಷ ಬದುಕುವಂತೆ ಆಗ್ಲಿ. ಜೊತೆಗೆ ಈ ಭಾಗದ ಜನರನ್ನ, ಈ ಭಾಗದ ಜನರಿಗೆ ಸೇವೆ ಮಾಡ್ಲಿಕ್ಕೆ ಅವರಿಗೆ ಮತ್ತಷ್ಟು ಭಗವಂತ ಜಗನ್ಮಾತೆ ಶಕ್ತಿಯನ್ನ ಕರುಣಿಸ್ಲಿ.
ಅವರು ಕೂಡ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡುವಂತಹ ಪ್ರೀತಿಯನ್ನ ಜಾತಿ, ವರ್ಗ, ವರ್ಣ ರಹಿತವಾಗಿ ಮೀರಿ ನೋಡುವಂತಹ ಒಬ್ಬ ನಾಯಕರು, ಜನಪ್ರತಿನಿಧಿಗಳು ಆಗಿದ್ದಾರೆ, ಹಾಗೆ ಗುರುತಿಸಿಕೊಂಡಿದ್ದಾರೆ. ನಮ್ಮ ಸ್ವಾಮಿಗಳ ಆದಿಯಾಗಿ ಪ್ರತಿಯೊಬ್ಬರನ್ನೂ ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿಸುವಂತಹ, ಆಲಿಸುವಂತಹ, ಸಮಯನ ಕೊಡುವಂತಹ ವ್ಯಕ್ತಿತ್ವ ಉಳ್ಳವರಾಗಿದ್ದಾರೆ. ಅವರು ಇನ್ನೂ ಹೆಚ್ಚಿನ ಶಕ್ತಿ, ಕೆಲಸ ಮಾಡುವಂತಹ ಶಕ್ತಿ ಜಗನ್ಮಾತೆ ಅವರಿಗೆ ಕರುಣಿಸ್ಲಿ ಹಾಗೆ ಅಂತ ಈ ಸಂದರ್ಭ ಹೇಳ್ತಾ.
ನಂತರ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಬಿವಿ ನಾಯಕ್ ಅಭಿಮಾನಿಗಳ ಬಳಗವು ಸನ್ಮಾನಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಬಸನಗೌಡ ಬ್ಯಾಗವಾಟ್, ಕೆ ಕರಿಯಪ್ಪ, ಬಿಜೆಪಿ ಮುಖಂಡರು ಸಿಂಧನೂರು, ತಿಮ್ಮಾರೆಡ್ಡಿಗೌಡ ಭೋಗವತಿ, ಅಧ್ಯಕ್ಷರು ಟಿಎಪಿಎಂಎಸ್ ಮಾನ್ವಿ, ಮಲ್ಲಿಕಾರ್ಜುನ್ ಜಕ್ಕಲ್ದಿನ್ನಿ, ಮಾಜಿ ಬಿಜೆಪಿ ಮಂಡಲ ಅಧ್ಯಕ್ಷರು ಮಾನ್ವಿ, ಉಮೇಶ್ ಸಜ್ಜನ್, ವೀರೇಶ್ ನಾಯ್ಕ್ ಬೆಡ್ದೋರ್, ಶಿವಶರಣಗೌಡ ಸಿರವಾರ್, ದೇವರಾಜ್ ಗೌಡ ಬಿಜೆಪಿ ಮಂಡಲ ಅಧ್ಯಕ್ಷರು ಸಿರವಾರ್, ಸಂತೋಷ್ ಸ್ವಾಮಿ, ಅರುಣ್ ಸೌಕಾರ್ ಬಲಟಗಿ, ಮಲ್ಲಿಕಾರ್ಜುನ್ ಗೌಡ ಸಂಗಾಪುರ್, ಮಾಜಿ ಮಂಡಲ ಅಧ್ಯಕ್ಷರು ಮಾನ್ವಿ, ಮೌಲಾಸಾಬ್ ಗಣದಿನ್ನಿ, ಕುಮಾರಸ್ವಾಮಿ ಮೇಧಾ, ಅಯ್ಯಪ್ಪ ನಾಯ್ಕ್ ಮ್ಯಾಕಲ್, ಹನುಮೇಶ್ ಸಾದಾಪುರ್, ತಾಯಣ್ಣ ಕನ್ನಾರಿ, ವೆಂಕಟೇಶ್ ಕೋನಾಪುರ್ ಪೇಟೆ, ಚಂದ್ರು ನಾಯ್ಕ್, ಶಿವರಾಜ್ ಸೇರಿದಂತೆ ಚಂದ್ರು ಜಾನೇಕಲ್ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಮೋರ್ಚಾ ಅಧ್ಯಕ್ಷರು ಮಾನ್ವಿ, ಬಿವಿ ನಾಯಕ್ ಅಭಿಮಾನ ಬಳಗ ಇವರು. ಅದೇ ರೀತಿಯಾಗಿ ತಾಯಣ್ಣ ನಾಯಕ್, ತಾಯಣ್ಣ ನಾಯಕ್ ಮುದಾಪುರ್.